ಭಯೋತ್ಪಾದಕರ ಉದ್ದೇಶವನ್ನ ನಮ್ಮ ರಾಜಕಾರಣಿಗಳು ಹೇಗೆ ಸುಲಭದಲ್ಲಿ ಈಡೇರಿಸಿಬಿಡ್ತಾರೆ ಅನ್ನೋದಕ್ಕೆ ಪಶ್ಚಿಮ ಬಂಗಾಳದ bjp ನಾಯಕ Suvendhu Adhikari ಅವರ ಹೇಳಿಕೆಯೇ ಸಾಕ್ಷಿ. ಬಂಗಾಳಿಗಳಲ್ಲಿ ಯಾರೂ ಕೂಡ ಕಾಶ್ಮೀರಕ್ಕೆ ಹೋಗಬಾರ್ದು, ಎಲ್ಲಿ ಮುಸ್ಲಿಮರ ಜನಸಂಖ್ಯೆ ಹೆಚ್ಚಾಗಿದೆಯೋ ಅಲ್ಲಿಗೆ ನಾವು ಹೋಗಬಾರ್ದು, ನೀವು ಹಿಮಾಚಲಕ್ಕೆ ಹೋಗಿ ಅಥವಾ ಉತ್ತರಾಖಂಡಕ್ಕೆ ಹೋಗಿ, ಆದರೆ ಕಾಶ್ಮೀರಕ್ಕೆ ಹೋಗಬೇಡಿ ಎಂದವರು ಹೇಳಿದ್ದಾರೆ.
भाई, जहां मुसलमान आबादी है उसमें मत जाओ। कश्मीर जाना है तो जम्मू जाओ, कश्मीर जाना है तो जम्मू में जाओ। जहां मुसलमान आबादी ज्यादा है मत जाओ, मत जाओ। अपने कपड़ा खुल के और सिंदूर देख के चुन चुन के मारा है। हमारा हिमाचल प्रदेश है, जाइए ना, देवभूमि है। उत्तराखंड जाइए ना। आप मुसलमान जहां है ज्यादा मत जाइए।
ಈ ಹಿಂದೆ ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಭಯೋತ್ಪಾದಕ ದಾಳಿ ನಡೆದಾಗ ದೇಶದ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಅವರು ಒಂದು ಮಾತು ಹೇಳಿದ್ದರು. ಭಯೋತ್ಪಾದಕರ ಉದ್ದೇಶ ಕ್ರೌರ್ಯದ ಸಂದೇಶವನ್ನ ಸಾರುವುದಷ್ಟೇ ಅಲ್ಲ, ದೇಶದ ಎಕನಾಮಿಯ ಮೇಲೆ ಹೊಡೆತ ನೀಡುವುದು ಅವರ ಗುರಿಯಾಗಿತ್ತು ಮತ್ತು ದೇಶದ ಸೌಹಾರ್ದವನ್ನ ಹಾಳು ಮಾಡುವುದೇ ಅವರ ಉದ್ದೇಶವಾಗಿತ್ತು ಎಂದವರು ಹೇಳಿದ್ದರು. ಆದರೆ ಭಯೋತ್ಪಾದಕರು ಅದರಲ್ಲಿ ವಿಫಲರಾಗಿದ್ದರು. ಈ ದೇಶದ ಮಂದಿ ಭಯೋತ್ಪಾದಕರ ಸಂಚನ್ನ ಅರಿತಿದ್ದರು. ಜನಸಾಮಾನ್ಯರು ಒಟ್ಟಾಗಿ ಈ ದೇಶದ ಸರ್ಕಾರದ ಜೊತೆ ನಿಂತರು, ಭಯೋತ್ಪಾದಕರ ವಿರುದ್ಧದ ಹೋರಾಟಕ್ಕೆ ಬೆಂಬಲವಾಗಿ ನಿಂತರು. ಆದರೆ ಇದೀಗ ಪಶ್ಚಿಮ ಬಂಗಾಳದ bjpಯ ವಿಪಕ್ಷ ನಾಯಕ Suvendhu Adhikari ಭಯೋತ್ಪಾದಕರ ಆಸೆಯನ್ನ ಈಡೇರಿಸಲು ಹೊರಟಿದ್ದಾರೆ. ಭಯೋತ್ಪಾದಕರಿಗೆ ಕಾಶ್ಮೀರದ ಎಕನಾಮಿಯ ಮೇಲೆ ಹೊಡೆತ ಬೀಳುವುದು ಬೇಕಿತ್ತು, ಅಲ್ಲಿಗೆ ಯಾರೂ ಹೋಗಬಾರದು, ಅಲ್ಲಿಯ ಪ್ರವಾಸೋದ್ಯಮಕ್ಕೆ ಹೊಡೆತ ಬೀಳಬೇಕು, ಕಾಶ್ಮೀರ ಭಾರತದಿಂದ ಬೇರೆಯಾಗಿಯೇ ಉಳಿದುಕೊಳ್ಬೇಕು, ಇಲ್ಲಿಗೆ ಜನರು ಬರಲು ಭಯಪಡಬೇಕು ಇತ್ಯಾದಿ ಇತ್ಯಾದಿ ಗುರಿಗಳನ್ನ ಭಯೋತ್ಪಾದಕರು ಹೊಂದಿದ್ದರು. ಆದರೆ ಇದೀಗ ಯಾರೂ ಕಾಶ್ಮೀರಕ್ಕೆ ಹೋಗಬೇಡಿ, ಬೇಕಾದ್ರೆ ಉತ್ತರಾಖಂಡಕ್ಕೆ ಹೋಗಿ, ಹಿಮಾಚಲಕ್ಕೆ ಹೋಗಿ, ಒಡಿಶಾಕ್ಕೆ ಹೋಗಿ ಎಂದೆಲ್ಲ ಸುವೇಂದು ಕರೆ ಕೊಟ್ಟಿದ್ದಾರೆ. ನಿಜಕ್ಕೂ ಈ ಹೇಳಿಕೆ ಸಂಭ್ರಮ ಪಡುವವರಿದ್ದರೆ ಅದು ಭಯೋತ್ಪಾದಕರು ಮಾತ್ರ ಎಂದು ಹೇಳಬೇಕಾಗಿದೆ. ಸುವೇಂದು ಅಧಿಕಾರಿಯ ಹೇಳಿಕೆಯಲ್ಲಿ ಮುಸ್ಲಿಂ ದ್ವೇಷ ಜೋರಾಗಿಯೇ ಕಾಣಿಸುತ್ತಿದೆ. ಮುಸ್ಲಿಮರು ಬಹುಸಂಖ್ಯಾತರಾಗಿರುವ ಜಾಗಕ್ಕೆ ಹೋಗಬೇಡಿ ಎಂದು ಹೇಳುವ ಮೂಲಕ ಇಸ್ಲಾಂ ಫೋಬಿಯಾವನ್ನ ಹಬ್ಬಿಸುವುದು ಕೂಡ ಅವರ ಉದ್ದೇಶವಾದಂತಿದೆ. ಮುಸ್ಲಿಮರನ್ನ ಕೆಟ್ಟವರು, ಹಲ್ಲೆಕೋರರು, ಹತ್ಯಾಕೋರರು ಎಂದೆಲ್ಲ ಬಿಂಬಿಸುವ ಪ್ರಯತ್ನವನ್ನ ತಮ್ಮ ಹೇಳಿಕೆಯ ಮೂಲಕ ಅವರು ನಡೆಸಿದ್ದಾರೆ. ಇದರಿಂದ ರಾಜಕೀಯ ಲಾಭ ಅವರಿಗೆ ಸಿಗುತ್ತದೋ ಗೊತ್ತಿಲ್ಲ, ಆದರೆ ಈ ದೇಶದ ಸೌಹಾರ್ದವನ್ನ ಕೆಡಿಸುವ ಪ್ರಯತ್ನವನ್ನಂತೂ ಅವರು ಮಾಡಿದ್ದಾರೆ. bjp ಹೈಕಮಾಂಡ್ ಇಂಥವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಈ ದೇಶದ ನಾಗರಿಕರನ್ನ ಹಿಂದೂ ಮುಸ್ಲಿಂ ಎಂದು ವಿಭಜಿಸಿ ಮುಸ್ಲಿಮರನ್ನ ಕೆಟ್ಟವರಂತೆ ಬಿಂಬಿಸುವ ಮೂಲಕ ಅರಾಜಕತೆಯನ್ನ ಸೃಷ್ಟಿಸುವುದಕ್ಕೆ bjp ಅವಕಾಶ ಮಾಡಿಕೊಡಬಾರದು. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಂದು ಹೇಳುವ bjpಯಲ್ಲಿ Suvendhu Adhikari ಅಂತವರು ಇರುವುದು bjpಯ ವರ್ಚಸ್ಸಿಗೆ ಕಳಂಕ ಎಂದು ಹೇಳಬೇಕಾಗಿದೆ. Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.